ನಮಸ್ಕಾರ ಎಲ್ಲರಿಗೂ. ಹೇಳುವುದು ಪುರಾಣ, ತಿನ್ನುವುದು ಬದನೆಕಾಯಿ ಎಂಬ ಶೀರ್ಷಿಕೆಯಡಿಯಲ್ಲಿ ಈ ಒಂದು ವಿಡಿಯೋವನ್ನು ತಯಾರಿಸುತ್ತಿದ್ದೇನೆ. ನಮ್ಮ ದೇಶದಲ್ಲಿ ಹೇಳುವುದು ಒಂದು, ಮಾಡುವುದು ಇನ್ನೊಂದು. ಹೇಳುವುದು ಪುರಾಣ, ತಿನ್ನುವುದು ಬದನೆಕಾಯಿ ಅಂತಿದೆ. ನಮ್ಮ ದೇಶದಲ್ಲಿ ನಾವು ಫಿಲಾಸಫಿಯನ್ನು ಹೇಳುತ್ತೇವೆ, ಆದರೆ ಫಿಲಾಸಫಿಯಂತೆ ಯಾರೂ ಬದುಕುತ್ತಿಲ್ಲ. ಗೌತಮ ಬುದ್ಧ, ಬಸವಣ್ಣನವರನ್ನು ಹೇಳುತ್ತೇವೆ, ಅವರನ್ನು ಹೊಗಳುತ್ತೇವೆ, ಆದರೆ ಅವರಂತೆ ಯಾರೂ ಬದುಕುತ್ತಿಲ್ಲ. ಶಂಕರಾಚಾರ್ಯರ ಬಗ್ಗೆ, ಮಧ್ವಾಚಾರ್ಯರ ಬಗ್ಗೆ, ರಾಮಾನುಜಾಚಾರ್ಯರ ಬಗ್ಗೆ, ಮಹಾವೀರ ಗುರುನಾನಕರನ್ನು ಕೊಂಡಾಡುತ್ತೇವೆ, ಆದರೆ ಅವರನ್ನು ಆತ್ಮಸಾಕ್ಷಾತ್ಕಾರಗೊಳಿಸಿಕೊಂಡು ಯಾರೂ ಬದುಕುತ್ತಿಲ್ಲ. ಅಕ್ಕ ಮಹಾದೇವಿಯ ಬಗ್ಗೆ, ಅನುಭವ ಮಂಟಪದ ಅಧ್ಯಕ್ಷ ಅಲ್ಲಮ ಪ್ರಭುದೇವರ ಬಗ್ಗೆ ಅವರನ್ನು ಅಟ್ಟಕ್ಕೇರಿಸುತ್ತೇವೆ, ಬೆಟ್ಟಕ್ಕೇರಿಸುತ್ತೇವೆ, ಆದರೆ ಅವರ ತತ್ವ ಸಿದ್ಧಾಂತಗಳನ್ನು ನಮ್ಮ ಬದುಕಿನಲ್ಲಿ ಯಾರೂ ಪಾಲಿಸುತ್ತಿಲ್ಲ. ನಾವು ಪರಸ್ತ್ರೀಯನ್ನು ಪಾರ್ವತಿ ಸಮಾನಳೆಂದು, ಸಹೋದರಿಯ ಸಮಾನಳೆಂದು ಕಾಣಬೇಕೆಂದು ಹೇಳುತ್ತೇವೆ, ಆದರೆ ಆ ರೀತಿಯಾಗಿ ನಾವ್ಯಾರೂ ನೋಡುತ್ತಿಲ್ಲ. ನಮ್ಮ ದೇಶದಲ್ಲಿ ಅಹಿಂಸಾ ಪರಮೋ ಧರ್ಮ ಎಂದು ಹೇಳುತ್ತೇವೆ, ಆದರೆ ದೇವರ ಹೆಸರಿನಲ್ಲಿ ಕುರಿ, ಕೋಣ, ಕೋಳಿಗಳನ್ನು ಬಲಿ ಕೊಡುತ್ತಿದ್ದೇವೆ. ಕಾಯಕವೇ ಕೈಲಾಸವೆಂದು ಅನ್ನ ಬಸವಣ್ಣನವರು ಹೇಳಿದ ವಾಕ್ಯವನ್ನು ಬಾಯಿ ತುಂಬ ಹೇಳುತ್ತೇವೆ, ಆದರೆ ನಾವು ಕಳ್ಳತನ, ಮೈಗಳ್ಳತನ, ಸೋಮಾರಿತನ, ಆಲಸ್ಯತನವನ್ನು ಮಾಡುತ್ತೇವೆ. ಸೇವಾ ಹಿ ಪರಮೋಧರ್ಮ ಎಂದು ಹೇಳುತ್ತೇವೆ, ಆದರೆ ಎಲ್ಲವನ್ನು ಗಳಿಸಿಕೊಳ್ಳುತ್ತೇವೆ. ನಾವು ದೊಡ್ಡದಾಗಿ ಹೇಳುತ್ತೇವೆ, ಸರ್ವ ಜನ ಸುಖಿನೋ ಭವಂತು ಎಂದು. ಪುರಾಣಗಳಲ್ಲಿ, ವೇದಗಳಲ್ಲಿ, ಕಾರ್ಯಕ್ರಮಗಳಲ್ಲಿ, ವೇದಿಕೆಗಳಲ್ಲಿ ಹೇಳುತ್ತೇವೆ. ಆದರೆ ವ್ಯವಸ್ಥಿತವಾಗಿ ಮಕ್ಕಳು, ಮೊಮ್ಮಕ್ಕಳು ಅಷ್ಟೇ ಅಲ್ಲದೆ ತಮ್ಮ ಸಂಬಂಧಿಕರಿಗೆ ಮಾತ್ರ ಸುಖವಾಗಿರಿಸಲು ಪ್ರಯತ್ನಿಸಿಕೊಂಡಿರುತ್ತೇವೆ. ನಮ್ಮ ದೇಶದಲ್ಲಿ ಶಾವಾಸ್ಯಮಿದಂ ಸರ್ವಂ ಎಂದು ಹೇಳುತ್ತೇವೆ, ಆದರೆ ಎಲ್ಲರಲ್ಲೂ ಮತ್ತು ಎಲ್ಲೆಲ್ಲೂ ದೇವರನ್ನು ಭಾವಿಸಿಕೊಂಡು ಬದುಕುತ್ತಿಲ್ಲ.
ನಮ್ಮ ದೇಶದಲ್ಲಿ ಜಪವ ಮಾಡುತ್ತೇವೆ, ತಪವ ಮಾಡುತ್ತೇವೆ, ಆದರೆ ಕನಕದಾಸರು ಹೇಳಿದಂತೆ ಕಪಟ ಗುಣ ವಿಪರೀತವಿದ್ದವರು ಏನು ಫಲ? ಅರ್ಥವರಿಯದೆ ವೇದ ಮಂತ್ರ ಪಠಿಸುತ್ತಿಲ್ಲ. ಎಲ್ಲವನ್ನು ತಿಳಿದುಕೊಂಡು ಜಪತಪಗಳನ್ನು ನಾವು ಮಾಡುತ್ತಿಲ್ಲ. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರಾ? ಆತ್ಮ ಯಾವ ಕುಲ, ಜೀವ ಯಾವ ಕುಲ ಎಂದು ನಾವು ಕನಕದಾಸರ ವೇದ ವಾಕ್ಯವನ್ನು ಹೇಳುತ್ತೇವೆ. ಆದರೆ ಅದೇ ಕುಲಕ್ಕಾಗಿ ನಾವು ಹೊಡೆದಾಡುತ್ತೇವೆ. ಪರೋಪಕಾರವೇ ಪುಣ್ಯ, ಪರಪೀಡನೆಯೇ ಪಾಪ ಎಂದು ಹೇಳುತ್ತೇವೆ. ಯಾವಾಗಲೂ ನಾವು ಪಾಪ ಕಾರ್ಯಗಳನ್ನು ಮಾಡುತ್ತೇವೆ, ಬ್ರಹ್ಮ ಹತ್ಯೆಯನ್ನು ಮಾಡುತ್ತಿರುತ್ತೇವೆ. ಹೀಗಾಗಿ ದೇಶದಲ್ಲಿ ಪಾಪವು ತಾಂಡವಾಡುತ್ತಿದೆ. ನಮ್ಮ ದೇಶದಲ್ಲಿ ನಾವು ಸ್ವಭಾಷೆಯ ಬಗ್ಗೆ ಹೇಳುತ್ತೇವೆ, ಆದರೆ ಹೆಚ್ಚಾಗಿ ಅನ್ಯ ಭಾಷೆಗಳನ್ನು ಮಾತನಾಡುತ್ತೇವೆ. ನಮ್ಮ ದೇಶದಲ್ಲಿ ನಾವು ಸ್ವರಾಜ್ಯ ಸ್ವರಾಷ್ಟ್ರ ಎಂದು ಹೇಳುತ್ತೇವೆ, ಆದರೆ ನಮ್ಮ ದೇಶದ ತತ್ವಗಳನ್ನು, ನಿಯಮಗಳನ್ನು, ಕಾನೂನುಗಳನ್ನು ನಾವುಗಳು ಸರಿಯಾಗಿ ಪಾಲಿಸುತ್ತಿಲ್ಲ. ನಮ್ಮ ದೇಶದಲ್ಲಿ ಸ್ವದೇಶಿ ಎಂದು ಹೇಳುತ್ತೇವೆ, ಸ್ವದೇಶಿ ವಸ್ತುಗಳನ್ನು ಯಾರೂ ತೆಗೆದುಕೊಳ್ಳುವುದಿಲ್ಲ. ಎಲ್ಲರೂ ವಿದೇಶಿ ವಸ್ತುಗಳಿಗೆ ಮಾರು ಹೋಗುತ್ತೇವೆ. ಸ್ವದೇಶಿ ವಸ್ತುಗಳ ಕಲ್ಪನೆ ನಮ್ಮ ವಿದ್ಯಾವಂತರಲ್ಲಿಯೇ ಇರುವುದಿಲ್ಲ. ವಿದೇಶಿ ವಸ್ತುಗಳ ವ್ಯಾಮೋಹ ಭಾಳಷ್ಟು ಹೆಚ್ಚಾಗಿದೆ. ಸ್ವದೇಶಿ ನಿಯಮಗಳನ್ನು ಯಾರೂ ಪಾಲಿಸುತ್ತಿಲ್ಲ. ಆರೋಗ್ಯವೇ ಭಾಗ್ಯವೆಂದು ಹೇಳುತ್ತೇವೆ, ಆದರೆ ನಾವು ಯಾವಾಗಲೂ ಮದ್ಯಪಾನ ಧೂಮಪಾನವನ್ನು ಮಾಡುತ್ತಿರುತ್ತೇವೆ. ದಾನ ಧರ್ಮ ದಾಸೋಹವನ್ನು ಮಾಡಬೇಕೆಂದು ಹೇಳುತ್ತೇವೆ, ಆದರೆ ಸ್ವಾರ್ಥಕ್ಕಾಗಿ ಎಲ್ಲವನ್ನು ಗಳಿಸಿಕೊಳ್ಳುತ್ತೇವೆ. ಸತ್ಯಮೇವ ಜಯತೆ ಎಂದು ಹೇಳುತ್ತೇವೆ, ಸತ್ಯ ಹರಿಶ್ಚಂದ್ರನ ಬಗ್ಗೆ ಹೇಳುತ್ತೇವೆ, ಆದರೆ ನಾವು ಯಾವಾಗಲೂ ಸುಳ್ಳನ್ನೇ ಹೇಳುತ್ತಿರುತ್ತೇವೆ. ಜನಸೇವೆಯೇ ಜನಾರ್ದನ ಸೇವೆ ಎಂದು ಹೇಳುತ್ತೇವೆ, ಆದರೆ ಯಾವ ಜನರು ಮತ್ತು ಯಾವ ಜನಾರ್ದನನ ಸೇವೆಯನ್ನು ಕೂಡ ನಾವು ಮಾಡುವುದಿಲ್ಲ.
ನಮ್ಮ ಆಧುನಿಕ ಮಾನವರು, ಅಂದರೆ ಇಂದಿನ ಮಾನವರು, ವಿಶೇಷವಾಗಿ ನಮ್ಮ ಇಂದಿನ ಯುವಕರು ದಾಸರಾಗುತ್ತಿದ್ದಾರೆ. ಆದರೆ ಅವರು ಕನಕದಾಸರಾಗುತ್ತಿಲ್ಲ, ಅವರು ಕಬೀರದಾಸರಾಗುತ್ತಿಲ್ಲ, ಅವರು ಸಂಗೀತದ ಪಿತಾಮಹ ಪುರಂದರ ದಾಸರಾಗುತ್ತಿಲ್ಲ. ಅವರು ಕಬೀರರಾಗದೆ ಅವರು ಬೀರ್ ದಾಸರಾಗುತ್ತಿದ್ದಾರೆ. ಬೀರು ಕುಡಿತಾರಲ್ವ, ಅದು ಆ ಬೀರು ದಾಸರಾಗುತ್ತಿದ್ದಾರೆ. ನಮ್ಮ ಜನಗಳು ಹರಿದಾಸರಾಗದೆ ದೇವದಾಸರಾಗುತ್ತಿದ್ದಾರೆ. ನಮ್ಮ ಜನಗಳು ಕನಕದಾಸರಾಗದೆ ಕನಕ ಕಾಂಚನ ಕಾಮಿನಿಯರ ದಾಸರಾಗುತ್ತಿದ್ದಾರೆ. ಅಫೀಮು, ಗುಟ್ಕಾ, ಸಿಗರೇಟು, ಬೀಡಿ ಇನ್ನು ಮುಂತಾದ ದುಶ್ಚಟಗಳ ದಾಸರಾಗುತ್ತೇವೆ. ನಮ್ಮ ದೇಶದಲ್ಲಿ ನಾವು ಹೇಳುತ್ತೇವೆ, ನುಡಿದಂತೆ ನಡೆ, ಇದೇ ಜನ್ಮ ಕಡೆ ಎಂದು. ಆದರೆ ಯಾರೂ ಕೂಡ ಆ ರೀತಿಯಾಗಿ ನುಡಿದಂತೆ ನಡೆಯುವುದಿಲ್ಲ. ಕನಕನನ್ನು ಕೆನಕಬೇಡಿ, ಕೆನಕಿ ತಿನಕಬೇಡಿ ಎಂದು ಹೇಳುತ್ತೇವೆ. ಆದರೆ ಮತ್ತೆ ನಾವು ಅದನ್ನೇ ಮಾಡುತ್ತೇವೆ. ಈ ಮೇಲಿನ ಎಲ್ಲವುಗಳು ಹೇಳುವುದಕ್ಕಾಗಿಯೇ ಇವೆ ಹೊರತು, ಅದಕ್ಕಾಗಿಯೇ ನಾನು ಹೇಳುವುದು ಪುರಾಣ ತಿನ್ನುವುದು ಬದನೆಕಾಯಿ ಎಂಬ ಶೀರ್ಷಿಕೆಯಡಿಯಲ್ಲಿ ಈ ವಿಡಿಯೋವನ್ನು ತಯಾರಿಸಿದ್ದೇನೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲರೂ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿರಿ, ಹಾಗೆ ಕಮೆಂಟ್ಸ್ ಮಾಡಿರಿ ಎಂದು ಹೇಳುತ್ತಾ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.